Hello everyone, welcome back to my channel. ಯಾರೆಲ್ಲ ನನ್ನ ವಿಡಿಯೋನ ಇದೇ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಹಸಿವಿನ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ದೀನಿ. ಇವತ್ತು ನಾನು ಬೆಳಿಗ್ಗೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಇದು ತುಂಬಾ ಈಸಿ ಡೈಜೆಷನ್ ಆಗಿರುವಂಥದ್ದೇ ಮಾಡ್ತಾ ಇರ್ತೀನಿ ಮನೇಲಿ. ನನ್ನ ಮಗ ಇದ್ದಾನೆ, ಅದಕ್ಕೋಸ್ಕರ ಅವನಿಗೆ ಈಸಿ ಡೈಜೆಷನ್ ಆಗುವಂತಹ ಒಂದು ಟಿಫನ್ ಆಗಲಿ ಯಾವುದೇ ಒಂದು ಕೂಡ ಅವನಿಗೋಸ್ಕರನೇ ಮಾಡೋದು ನಾನು. ನಿನ್ನೆನೂ ಅಷ್ಟೇ ನಾನು ಪೊಂಗಲ್ ಮಾಡಿದ್ದೆ, ಅದು ಕೂಡ ಈಸಿ ಡೈಜೆಷನ್. ಇದು ಬಿಸಿಬೇಳೆ ಬಾತು, ಇದರಲ್ಲಿ ತುಂಬ ವೆಜಿಟೇಬಲ್ಸು ಮತ್ತು ದಾಲು ಅದೆಲ್ಲ ಈಸಿ ಡೈಜೆಷನ್ನು. ರೈಸ್ ಕೂಡ ಸ್ವಲ್ಪನೇ ಹಾಕಿರ್ತೀವಿ, ಜಾಸ್ತಿ ಅದು ಬಾಯ್ಲ್ ಆಗಿರುತ್ತೆ, ಅದಕ್ಕೆ ಈಸಿ ಡೈಜೆಷನ್ ಅಂತ ಹೇಳೋದು. ಮತ್ತು ಇವಾಗ ನಾನು ಅವನಿಗೆ ಟಿಫನ್ ಮಾಡ್ಸೋಕ್ಕೆ ಅಂತ ತಗೊಂಡು ಬಂದೆ. ಅದು ಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಅವನಿಗೆ ಸ್ವಲ್ಪನೂ ಖಾರ ಆಗಬಾರ್ದು ಅಂತ. ಖಾರ ಆದರೆ ಸ್ವಲ್ಪನೂ ತಿನ್ನೋದಕ್ಕೆ ಇಷ್ಟಪಡಲ್ಲ ಅವನು, ಅದಕ್ಕೋಸ್ಕರ ಖಾರ ಆಗಬಾರ್ದು ಅಂತ ತುಪ್ಪ ಸೇರಿಸಿದ್ದೀನಿ ಅದಕ್ಕೆ. ಅವ್ನು ಕೊಟ್ಟಾಗ thanks ಅಂತ ಹೇಳ್ತಿದ್ದಾನೆ. ಅವ್ನು ನೋಡಿ ತಿನ್ನೋ ಥರ ಎಷ್ಟು ರಿಯಾಕ್ಷನ್ ಮಾಡ್ತಿದ್ದಾನೆ, ಎಲ್ಲನೂ ತಿಂದ್ಬಿಡ್ತೀನಿ ಅನ್ನೋ ಥರ ರಿಯಾಕ್ಷನ್ ಮಾಡ್ದ ಇವಾಗ. ಅವನಿಗೆ ಸ್ವಲ್ಪ ಬಿಸಿ ಇತ್ತಲ್ಲ, ಅದು ತಣ್ಣಗಾಗಲಿ ಅಂತ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಮತ್ತು ಇವಾಗ ನಾನು ನೀನು ಎ ಬಿ ಸಿ ಡಿ ಆಟ ಆಡೋಣ ಅಂತ ಹೇಳಿಬಿಟ್ಟು ಕೂತ್ಕೋ ಬಾ ಅಂತ ನನ್ನ ಕರೆದ. ಅವನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ತಾ ಇದ್ದೆ. ಮಕ್ಕಳು ತುಂಬಾ ಫುಡ್ ಅವಾಯ್ಡ್ ಮಾಡ್ತಾ ಇರ್ತವೆ, ಒಂದೊಂದು ಮಾತ್ರ, ಅಂದರೆ ಎಲ್ಗೂ ಒಂದೊಂದು ಮಕ್ಕಳು ಮಾತ್ರ ಅವಾಯ್ಡ್ ಮಾಡ್ತಾ ಇರ್ತವೆ. ಕೆಲವೊಂದು ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿ ಊಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡು, ಹಶ್ವಾದಾಗೆಲ್ಲ ಊಟ ಕೇಳಿಕೊಂಡು ತಾವೇ ಊಟ ಇಸ್ಕೊಂಡು ಊಟನ ಮಾಡ್ತಿರ್ತವೆ. ಕೆಲವೊಂದು ಮಕ್ಕಳು ಹೀಗೆ ಊಟನ ಅವಾಯ್ಡ್ ಮಾಡ್ತಾ ಇರ್ತವೆ. ಯಾಕಂದರೆ ಮಕ್ಕಳನ್ನ ನಾವು ಹೊರಗಡೆ ಬಿಟ್ಟು ಆಟ ಆಡ್ಸೋದಿಲ್ಲ, ಮನೆ ಒಳಗಡೆನೆ ಕೂರಿಸ್ಕೊಂಡು ಆಟ ಆಡಿಸ್ತಾ ಇರ್ತೀವಿ. ಮತ್ತು ಅವ್ರಿಗೆ ಈ ಡೈಜೆಷನ್ಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಅದು ಹಾಫ್ ಆನ್ ಅವರಲ್ಲಿ ಡೈಜೆಷನ್ ಆಗುವಂಥದ್ದೆಲ್ಲ ಒಂದು ಜಾಸ್ತಿ ಡಿಲೇ ಆಗಿಬಿಡುತ್ತೆ, ಡೈಜೆಷನ್ಗೆ ಜಾಸ್ತಿ ಟೈಮ್ನು ತಗೊಳುತ್ತೆ. ಅದಕ್ಕೋಸ್ಕರ ಮನೆಯೊಳಗಿರುವಂತಹ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಮನೆಯೊಳಗಿರೋ ಮಕ್ಕಳಿಗೆ ಈ ಥರ ಹಶ್ವಾಗೋದು ತುಂಬಾ ಕಡಿಮೆ. ಹೊರಗಡೆ ಸ್ವಲ್ಪ ಹೊತ್ತು ಆಟ ಆಡಿಸಿ. ಈ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅಷ್ಟೊಂದೇನು ಪ್ರಾಬ್ಲಮ್ ಇರಲ್ಲ, ಬಟ್ ಇಲ್ಲಿ ಒಂದು ಒಂದು ವರ್ಷದಿಂದ ಮೂರು ವರ್ಷ ನಾಲ್ಕು ವರ್ಷ ತನಕನೂ ಈ ಥರ ಮನೆ ಒಳಗಡೆನೇ ಇರ್ತಾವಲ್ಲ ಅಂಥ ಮಕ್ಕಳಿಗೆ ಸ್ವಲ್ಪ ಡೈಜೆಷನ್ ಕಷ್ಟ ಆಗುತ್ತೆ. ನಾವು ಅದನ್ನು ಪ್ರಯತ್ನ ಮಾಡಬೇಕು, ಮಕ್ಕಳಿಗೆ ಹಶ್ವಾಗಿ ಊಟನ ಕೇಳುವಂಥ ಒಂದು ಪ್ರಯತ್ನ ಮಾಡಬೇಕು. ಏನಂದರೆ ಒಂದು ಫ್ರೂ ಫ್ರೂಟ್ಸ್ ಜ್ಯೂಸ್ ಆಗಲಿ, ಮತ್ತು ಈ ಥರ ಬೇಳೆಬಾತು ಮತ್ತು ಪೊಂಗಲ್, ಈ ಥರ ಈಸಿ ಡೈಜೆಷನ್ ಇರ್ತಾವಲ್ಲ, ಅದಕ್ಕೆ ಶುಂಠಿನ ಆ್ಯಡ್ ಮಾಡಿರುವಂತಹ ಒಂದು ಯಾವುದೇ ಫುಡ್ಡನ್ನು ಮಕ್ಕಳಿಗೆ ಕೊಡ್ಬೋದು, ಅದು ಹಶ್ವಾಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಫ್ರೂಟ್ಸಲ್ಲಿ ಹೇಳಬೇಕು ಅಂತಂದರೆ ಪೈನಾಪಲ್ ಜ್ಯೂಸ್ ಕೊಟ್ಟರೆ ತುಂಬಾ ಬೆಸ್ಟ್. ಮತ್ತು ಆರೆಂಜನ್ನು ಡೈಲಿ ಒಂದೊಂದು ಮಿಸ್ ಮಾಡ್ದೇ ಮಕ್ಕಳಿಗೆ ಕೊಡಿ. ಆವಾಗ ಮಕ್ಕಳಿಗೆ ಹಶ್ವಾಗಿ ಊಟನೂ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಮಕ್ಕಳಿಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಹಾಲು ಕುಡಿಸ್ತೀವಿ ಅಂತಂದರೆ ಒಂದು ಒಳ್ಳೆ ಹೆಲ್ತ್ ಡ್ರಿಂಕ್ಸನ್ನು ಮಕ್ಕಳಿಗೆ ಕೊಡಿ. ಒಂದೊಂದು ಹೆಲ್ತ್ ಡ್ರಿಂಕ್ಸು ಅದು ಬರೀ ಫ್ಲೇವರ್ ಮಾತ್ರ ಇರುತ್ತೆ, ಅದರಲ್ಲಿ ಪೌಷ್ಟಿಕಾಂಶ ಏನೂ ಇರೋದಿಲ್ಲ. ಅದನ್ನು ನೋಡಿಕೊಂಡು ನೀವು ಹೆಲ್ತ್ ಡ್ರಿಂಕ್ಸ್ ಯಾವ್ದು ಕೊಡಬೇಕು ಅಂತ ಚೂಸ್ ಮಾಡಿಕೊಂಡು ಮಕ್ಕಳಿಗೆ ಕೊಡಿ. ಹೆಲ್ತ್ ಡ್ರಿಂಕ್ಸು ಅಂದರೆ ಹಾಲಿಗೆ ಯಾವ ಪೌಡರ್ ಮಿಕ್ಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳಿದರೆ, ನಾನು ನನ್ನ ಮಗನಿಗೆ ಒಂದು ಪೀಡಿಯಾಶ್ಯೂರ್ ಕೊಡ್ತಾ ಇದ್ದೀನಿ. ಆ ಪೀಡಿಯಾಶ್ಯೂರ್ ಏನಂದರೆ ಅದು ಕುಡಿಸ್ದಾಗಿಂದ ಅವನಿಗೆ ಹಸಿವು ಕೂಡ ಆಗುತ್ತೆ, ಮತ್ತು ವೆಯ್ಟ್ ಗೇನ್ ಆಗಿದ್ದಾನೆ, ಹೈಟು ಅವನ ಏಜಿಗೆ ತಕ್ಕಂತೆ ಹೈಟು ಕೂಡ ಆಗಿದ್ದಾನೆ. ಅದಕ್ಕೆ ಅದನ್ನು ನಾನು ಬೆಸ್ಟ್ ಅಂತ ಹೇಳ್ತೀನಿ. ಮತ್ತು ನನಗೆ ಸ್ವಲ್ಪ ಮನೆಯಲ್ಲಿ ಕೆಲಸಗಳಿತ್ತು, ಬಟ್ ಎಲ್ರಿಗೂ ಮನೆಯಲ್ಲಿ ಕೆಲಸಗಳು ಇರುತ್ತವೆ, ಅದು ಯಾರಿಗೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮಕ್ಕಳಿರೋ ಮನೇಲಂತೂ ತುಂಬಾ ಕಷ್ಟ. ಅವ್ರು ಮಲ್ಗೋ ತನಕ ನಾವು ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ಅವ್ರು ಮಲ್ಕೊಂಡ್ಮೇಲೆ ಈ ಥರ ಯಾವುದಾದ್ರೂ ಕೆಲಸಗಳು ಜಾಸ್ತಿ ಇದ್ದರೆ ಬೇಗ ಬೇಗ ಮುಗಿಸ್ಕೊಳ್ತಾ ಇರ್ತೀನಿ. ಮತ್ತು ಅವನಿಗೆ ಅವನು ಎದ್ದೋ ತನಕ ಅವನಿಗೆ ಡ್ರೈ ಫ್ರೂಟ್ಸ್ದು ಒಂದು ರೆಸಿಪಿನ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಬೇಕು ಇಂಟ್ರೆಸ್ಟ್ ಇದ್ದರೆ ನೋಡ್ಕೊಳ್ಳಿ. ಇದರಲ್ಲಿ ಡ್ರೈ ಫ್ರೂಟ್ಸು ನಾನು ಗೋಡಂಬಿ, ಬಾದಾಮಿ ಮತ್ತು ಖರ್ಜೂರ ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಕೂಡ ಆ್ಯಡ್ ಮಾಡ್ಬೋದು, ಅದೇನೆಂದರೆ ವಾಲ್ನಟ್ ಆ್ಯಡ್ ಮಾಡ್ಕೋಬೋದು. ಇದು ಒಂದು ಸಿಕ್ಸ್ ಅವರ್ ನೆನೆಯೋಕ್ಕಿಟ್ಬಿಟ್ಟು ಆಮೇಲೆ ಇದನ್ನು ಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಿಕ್ಸ್ ಮಂತ್ ಸಿಕ್ಸ್ ಮಂತಿಂದ ನಾವು ತ್ರೀ ಇಯರ್ಸ್ವರೆಗೂ ಇದನ್ನು ಕೊಡ್ಬೋದು. ತುಂಬಾ ಹೆಲ್ದಿ ರೆಸಿಪಿ ಆಗಿದೆ. ಈ ರೆಸಿಪಿ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದು ಒಂದು ಸಾವಿರ ಜನ ನೋಡಿದ್ದಾರೆ ಅಂತಂದರೆ ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಇದು, ಮಕ್ಳಿಗೆ ಇಷ್ಟನೂ ಆಗುತ್ತೆ ಈ ರೆಸಿಪಿ ಕೂಡ. ನಿಮ್ಮ ಮಕ್ಕಳಿಗೂ ಈ ಥರ ಡ್ರೈ ಫ್ರೂಟ್ ರೆಸಿಪಿನ ಮಾಡಿಕೊಡಿ. ಇವಾಗ ಯಾಕಂದರೆ ಚಳಿಗಾಲ ಕೂಡ ಇದೆ, ಮಕ್ಕಳಿಗೆ ಜಾಸ್ತಿ ಶೀತ ಆಗೋದನ್ನು ಕಡಿಮೆ ಮಾಡುತ್ತೆ. ಅದಕ್ಕೆ ನಾನು ಇದನ್ನು ಕಂಟಿನ್ಯೂಯಸ್ಲಿ ಡೇ ಬೈ ಡೇ ಕೊಡ್ತಾನೆ ಇರ್ತೀನಿ. ಇದನ್ನು ಮಾಡಿ ಖರ್ಜೂರನ ಸಿಕ್ಸ್ ಮಂತ್ ಮೇಲಿರೋ ಮಕ್ಕಳಿಗೆ ಸಿಪ್ಪೆನ ಪೀಲ್ ಮಾಡಿಕೊಂಡೆ ಅದನ್ನು ಯೂಸ್ ಮಾಡಿ. ಇಲ್ಲ ಅಂದರೆ ಒಂದು ಟೂ ಇಯರ್ ಮಕ್ಕಳಿಗಾದರೆ ಬೇಕಾದರೆ ಹಾಗೆ ಕೂಡ ಹಾಕ್ಬೋದು. ಇಲ್ಲಿ ಸಿಪ್ಪೆನ ತೆಗಿತಾ ಇರೋದು ನನ್ನ ಮಗನಿಗೆ ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವನು ಹೇಳ್ತಾನೆ, ಅವ್ನಿಗಿವಾಗ ಟೂ ಆ್ಯಂಡ್ ಹಾಫ್ ಇಯರ್ ಆಗಿದೆ, ಅವನೇ ಹೇಳ್ತಾನೆ ನಂಗೆ ಬೇಡ ಅಂತ. ಅದಕ್ಕೋಸ್ಕರ ಅದನ್ನು ತೆಗೆದಿಟ್ಬಿಟ್ಟು ಆಮೇಲೆ ಅದನ್ನು ಪೇಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಇದು ಬ್ರೈನ್ ಡೆವಲಪ್ಮೆಂಟ್, ವೆಯ್ಟ್ ಗೇನ್ ಮತ್ತು ಬ್ಲಡ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ಈ ಡ್ರೈ ಫ್ರೂಟ್ಸ್ನ ಪೇಸ್ಟ್ ಮಾಡಿ ಹಾಲು ಜೊತೆ ಬೆಲ್ಲ ಹಾಕಿಬಿಟ್ಟು ಅದನ್ನು ಬಾಯ್ಲ್ ಮಾಡಿದಾಗ ಈ ಥರ ಬರುತ್ತೆ ನೋಡಿ, ಒಂಥರ ಸ್ಮೂತಾಗಿ ಬರುತ್ತೆ. ಮತ್ತು ನಾನು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ.
ಕಾಫಿನ ನಾನು ಸ್ನಾನ ಮಾಡಿದ್ಮೇಲೆ ಕಂಪಲ್ಸರಿ ಕುಡಿತಾ ಇರ್ತೀನಿ. ಕಾಫಿ ಕುಡಿಲಿಲ್ಲ ಅಂತಂದರೆ ತುಂಬ ತಲೆನೋವು ಬಂದ್ಬಿಡುತ್ತೆ. ತಲೆನೋವು ನನಗೆ ಒಂದು ಮಗು ಆದಮೇಲೆ ಬಂದಿದ್ದು. ಅದು ಯಾಕಂದರೆ ಬಾಣಂತನದಲ್ಲಿ ನಾವು ನಮ್ಮಮ್ಮ ಅವರು ದೊಡ್ಡೋರು ಹೇಳಿರ್ತಾರೆ, ಅವ್ರ ಮಾತನ್ನು ಕೇಳಬೇಕು ಅಂತ ನಾವು ಅಂದ್ಕೊಂಡಿರಲ್ಲ. ನಾವು ಇವಾಗ ಎಲ್ಲ ಟೆಕ್ನಾಲಜಿ ಮುಂದುವರೆದಿದೆಯಲ್ವ, ಸುಮ್ಮನೆ ಅದು ಇದು ಗೂಗಲೆಲ್ಲ ಸರ್ಚ್ ಮಾಡಿಕೊಂಡು ಏನಿಲ್ಲ ನಾವು ಹೀಗಿರ್ಬೋದು ಹಾಗಿರ್ಬೋದು ಅಂತ ಹೇಳ್ತೀವಿ. ಬಟ್ ಅವ್ರು ಹೇಳೋ ಥರ ನಾವು ಫಾಲೋ ಮಾಡಿದ್ರೆ ಖಂಡಿತ ನಮಗೆ ಈ ಥರ ಪ್ರಾಬ್ಲಮ್ಸ್ಗಳು ಬರೋದಿಲ್ಲ. ನನಗೆ ಈ ಥರ ಪ್ರಾಬ್ಲಮ್ಸ್ ಆಗಿದೆ, ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಅವ್ರು ಹೇಗೆ ಹೇಳ್ತಾರೆ ಆ ಥರ ನೀವು ಕೂಡ ಫಾಲೋ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಅವ್ರು ಹೇಳ್ದಂಗೆ ಕೇಳಿಬಿಟ್ಟು, ಇಲ್ಲಾಂದರೆ ನನ್ನ ಥರ ಪ್ರಾಬ್ಲಮ್ಸ್ಗಳನ್ನ ತಲೆ ಮೇಲೆ ಹಾಕೋಬೇಕಾಗುತ್ತೆ. ನಾನು ಮಕ್ಕಳ ಬಗ್ಗೆ ಹೇಳಿದ್ದು ಅಂತಂದರೆ ನನ್ನ ಮಗನ ಅನುಭವದ ಮಾತನ್ನು ನಾನು ಹೇಳಿದ್ದೀನಿ. ಅವನಿಗೆ ಒಂದು ಆರು ತಿಂಗಳಿಂದ ಇಲ್ಲಿವರೆಗೂ ಅಂದರೆ ಎರಡೂವರೆ ವರ್ಷದ ತನಕನೂ ನಾನು ಡ್ರೈ ಫ್ರೂಟ್ಸ್ದು ರೆಸಿಪಿನ ಕಂಟಿನ್ಯೂಸ್ಲಿ ತಿನ್ಸ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಇಷ್ಟೊಂದು ಬ್ರೈನ್ ಡೆವಲಪ್ಮೆಂಟ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೆಲ್ತ್ ಡ್ರಿಂಕ್ಸ್ ಹೇಳಿದ್ದೆ, ಪೀಡಿಯಾಶ್ಯೂರ್ ಅಂತ, ಅದನ್ನು ಸಹ ಕೊಡ್ತಿದ್ದೆ. ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಕಲಿತಿದ್ದಾನೆ ಅಂತ ಅನ್ನಿಸ್ತು ನನಗೆ.
ಹ್ಮ್.
ಯಾವ್ದು ಹೇಳೋಣ ಇವಾಗ?
One, two, three.
ಹ್ಞೂ, ಹೇಳು ಕಂದ, one two three.
One, two, three, four, five.
ಹ್ಞೂ ಹ್ಞೂ
Eight. One, two, three, four, five.
ಇಲ್ಲಿ ಹೇಳು ಇವಾಗ.
One,
ಹ್ಞೂ.
two, three, four, five, six.
Wow, super. ಇಲ್ಲ, ಹ್ಞೂ, ಇಲ್ಲಿ ಹೇಳ್ತೀಯ ಇವಾಗ?
Mm.
ಹೇಳು.
One, two, three, four, five, six, seven, eight.
ಹ್ಞೂ ಹ್ಞೂ ಸೆವೆನ್ ಅಷ್ಟೇ, Seven ಅಷ್ಟೇ ಇರೋದು. ಇಲ್ಲಿ ಹೇಳಿ ಇವಾಗ.
One,
ಇದೆ. ಹ್ಞೂ.
two, three, four, five, six, seven, eight, nine, ten.
Okay, done. ಇವಾಗ ಎ ಫಾರ್ ಆಪಲ್ ಹೇಳ್ತೀಯಾ?
Ah.
ಹ್ಞೂ, ಇರು ಇರು ಒಂದು ನಿಮಿಷ.
A for
Hmm?
A for
Apple.
B for
Ball.
C for
Cat.
D for E for F for G for
Dog. Elephant. Gate.
H for H for
Huh? Horse.
I for
Huh?
I for
Hakim.
Huh?
Hakim.
J for
Two.
K for
Cat. ಅಂತಿರ್ಲಿಲ್ಲ ಮೇಲೆ.
ಮೇಲೆ ಹೋಗ್ತದಲ್ಲ ಅದಾ kite.
ಹ್ಮ್ ಹ್ಮ್ ಹ್ಮ್
L for
line ಅಲ್ಲಿ ಓದ್ತಿದ್ದಿಲ್ಲ ಖಾಲಿ.
ಕಾಡಲ್ಲಿ.
ಹ್ಮ್ ಹ್ಮ್.
ಅದಾ? ಎಂ ಫಾರ್
ಏ- ಈಗ ಇದು
ಇದು ಇದು ಹೇಳಾಯ್ತಲ್ಲ ಇವಾಗ, ಇಲ್ಲಿಂದ ಹೇಳು ಇವಾಗ, ಇಲ್ಲಿಂದ.
ಇಲ್ಲಿಂದ ಇದು ಇದು.
ಎಂ ಇದು ಹೇಳಾಯ್ತಲ್ಲ ಅಲ್ಲ, ಏನು ಲಾಸ್ಟ್ ಆಯ್ತು ಇದು. ನೆಕ್ಸ್ಟ್ ಇನ್ನು ಇದು ಹೇಳ್ಬೇಕು ಇವಾಗ. ಎಂ ಎಂ ಫಾರ್
ಹ್ಮ್ ರಾಧೆ ರಾಧು.
ಇದು ಹೇಳ್ಬಿಡು. ಎಂ ಫಾರ್
ಲಾಟ್
ರ್ಯಾಟ್ ಬೇಕಾ?
ಲೆಟ್ ಹ್ಮ್.
ಇಲ್ಲಿಂದ ಹೇಳ್ತೀಯಾ? ಯಾಕೆ ಎಮ್ ಇಂದ ಬೇಡವಾ?
ಹ್ಮ್.
ಇಲ್ಲಿಂದ ಇಲ್ಲಿಂದ ಬೇಡವಾ?
ಇಲ್ಲಿಂದ.
ಆರ್ ಫಾರ್
ಲೇ
ಹ್ಮ್ ಹಾ, ರ್ಯಾಬಿಟ್ ಅದು.
ರ್ಯಾಬಿಟ್ ಇದು.